ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಿನೇ ದಿನೇ ಒಂದಲ್ಲ ಒಂದು ಡೆವಲಪ್ಮೆಂಟ್ ಆಗ್ತಿದೆ. RCB, KSCA, DNA, police ಇಲಾಖೆ, ಸರ್ಕಾರ ಹೀಗೆ ಎಲ್ಲರ ಮೇಲೂ ಆರೋಪವಿದೆ. ಆದರೆ ಯಾರೂ ಕೂಡ ನಮ್ಮದೇ ತಪ್ಪು, we are responsible ಅಂತ ಹೊಣೆ ಹೊರ್ತಿಲ್ಲ. ಈ ನಡುವೆ RCB ಮತ್ತು KSCAಗೆ ಒಂದು ನೋಟಿಸ್ ಇಶ್ಯೂ ಆಗಿದೆ. ಈ ಕುರಿತಾದಂತಹ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಜೂನ್ 4ರಂದು ಆರ್ಸಿಬಿ ಸಂಭ್ರಮಾಚರಣೆ ಅವರ ಅಭಿಮಾನಿಗಳ ಸೂತಕಕ್ಕೆ ತಿರುಗಿತ್ತು. ವಿಶ್ವಮಟ್ಟದಲ್ಲಿ ಬೆಂಗಳೂರು ಅಂದು ಚರ್ಚೆಗೆ ಗ್ರಾಸವಾಗಿತ್ತು. 11 ಜನ ಅಮಾಯಕರು ತಮ್ಮ ಜೀವವನ್ನ ಕಳೆದುಕೊಂಡಿದ್ರು. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದ ಆ ದುರಂತಕ್ಕೆ ಹೊಣೆ ಯಾರು ಅನ್ನೋ ಸವಾಲಿಗೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ಆದ್ರೆ ಮ್ಯಾಜಿಸ್ಟ್ರೇಟ್ ತನಿಖೆಯಿಂದ ಹಿಡಿದು ಸಿಐಡಿ ಮಟ್ಟದಲ್ಲೂ ಇನ್ವೆಸ್ಟಿಗೇಷನ್ ಜಾರಿಯಲ್ಲಿದೆ. ಇದೀಗ ಅಂದಿನ ದುರಂತಕ್ಕೆ ಕಾರಣ ಕೇಳಿ ಆರ್ಸಿಬಿ KSCAಗೆ BCCI ombudsman notice issue ಮಾಡಿದ್ದಾರೆ. ಒಂಬುಡ್ಸ್ಮನ್ ನ್ಯಾಯಮೂರ್ತಿ ಅರುಣ್ ಮಿಶ್ರಾ ಅವರು ನೋಟಿಸ್ ನೀಡಿದ್ದಾರೆ. ಇದು ಒಂದು ರೀತಿಯಲ್ಲಿ ದೊಡ್ಡ ಬೆಳವಣಿಗೆ ಅಂದ್ರೆ ತಪ್ಪಾಗೋದಿಲ್ಲ. ಆರ್ಸಿಬಿಯಿಂದ ಸಂಪೂರ್ಣ ನಿರ್ಲಕ್ಷ್ಯ ಮತ್ತು ಸುರಕ್ಷತಾ ಮಾನದಂಡಗಳ ಉಲ್ಲಂಘನೆಯಾಗಿದೆ. ಹೀಗಾಗಿ ಫ್ರಾಂಚೈಸಿಯನ್ನ ಅಮಾನತುಗೊಳಿಸಬೇಕು. ಆರ್ಸಿಬಿ ಫ್ರಾಂಚೈಸಿ ಮಾರಾಟವನ್ನು ಕೂಡ ಅಮಾನ್ಯಗೊಳಿಸಬೇಕೆಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ವಿಕಾಸ್ ಕುಮಾರ್ ದೂರು ಆಧರಿಸಿ KSCA ಮತ್ತು RCBಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಲಾಗಿದೆ. ಅಲ್ಲದೆ KSCA ಮತ್ತು ಆರ್ಸಿಬಿಗೆ 4 ವಾರಗಳ ಒಳಗೆ ಲಿಖಿತ ಉತ್ತರ ಸಲ್ಲಿಸಬೇಕು. ಆರ್ಸಿಬಿ ಫ್ರಾಂಚೈಸಿ ತಮ್ಮ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದೆ. ಆರ್ಸಿಬಿ ತನ್ನ ಮಾಲೀಕತ್ವ ಮಾರಾಟ ಮಾಡಲು ಪ್ರಯತ್ನಿಸುತ್ತಿರುವ ಶಂಕೆ ಇದೆ. ಆದರೆ ಫ್ರಾಂಚೈಸಿ ಮಾರಾಟ ಮಾಡದೆ ಯಥಾಸ್ಥಿತಿ ಕಾಯ್ದುಕೊಳ್ಳಬೇಕೆಂದು ಸೂಚನೆ ನೀಡಿ ಆದೇಶ ನೀಡಲಾಗಿದೆ. ಇತ್ತ ಇಂದು ಹೈಕೋರ್ಟ್ನಲ್ಲಿ ಐಪಿಎಸ್ ವಿಕಾಸ್ ಕುಮಾರ್ ಅರ್ಜಿ ವಿಚಾರಣೆ ಸಹ ನಡೆಯಿತು. ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಿದ್ರು. ಇನ್ನು ಕೋರ್ಟ್ ಸಹ ಕೆಲವೊಂದು ಪ್ರಶ್ನೆ ಕೇಳಿದೆ. ಅಧಿಕಾರಿಗಳನ್ನ ಅಮಾನತುಗೊಳಿಸುವುದು ಸರಿಯಾಗಿದೆಯೇ? ಅಧಿಕಾರಿಗಳನ್ನ ಬೇರೆ ಹುದ್ದೆಗೆ ವರ್ಗಾಯಿಸುವುದು ಸಾಕಾಗಿರಲಿಲ್ವೇ ಎಂದು ಕೇಳಿದೆ. ಇದಕ್ಕೆ ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಿ ಅಮಾನತು ಆದೇಶ ಸಮರ್ಥನೀಯವಾಗಿದೆ ಎಂದು ದಾಖಲೆಗಳಿಂದ ಸಾಬೀತುಪಡಿಸುತ್ತೇನೆ. ಸಿಎಟಿ ಆದೇಶಕ್ಕೆ ತಡೆ ನೀಡಿ ಎಂದು ಹೈಕೋರ್ಟ್ಗೆ ಮನವಿ ಮಾಡಿದ್ರು. ಇತ್ತ ಐಪಿಎಸ್ ವಿಕಾಸ್ ಕುಮಾರ್ ಪರ ವಕೀಲ ಧ್ಯಾನ್ ಚಿನ್ನಪ್ಪ ವಾದ ಮಂಡಿಸಿದ್ದಾರೆ. ನಾವು ನ್ಯಾಯಾಂಗ ನಿಂದನೆ ಅರ್ಜಿ ಸಲ್ಲಿಸುವುದಿಲ್ಲ. ಪ್ರಕರಣವನ್ನ ಅಂತಿಮ ವಿಲೇವಾರಿಗೆ ತೆಗೆದುಕೊಂಡಾಗ ಅದನ್ನ ಅವಸರದಿಂದ ಪರಿಗಣಿಸಬೇಡಿ ಎಂದು ಧ್ಯಾನ್ ಚಿನ್ನಪ್ಪ ಮನವಿ ಮಾಡಿದ್ರು.
ಇನ್ನು ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯವು ಸರ್ಕಾರದ ಮೇಲ್ಮನವಿ ಅರ್ಜಿ ವಿಚಾರಣೆ ಶುಕ್ರವಾರಕ್ಕೆ ಮುಂದೂಡಿಕೆ ಮಾಡಿತು. ಒಟ್ಟಿನಲ್ಲಿ ಒಂದಲ್ಲ ಒಂದು ಬೆಳವಣಿಗೆಗಳು ಈ ಕೇಸ್ನಲ್ಲಿ ಆಗುತ್ತಿದೆಯೇ ಹೊರತು ಯಾರ ಸಾವಿಗೂ ಸಹ ನ್ಯಾಯ ಮಾತ್ರ ಬೇಗನೆ ಸಿಗುವ ಲಕ್ಷಣ ಕಾಣುತ್ತಿಲ್ಲ. ಬಗೆದಷ್ಟು ಕ್ಲಿಷ್ಟಕರವಾಗುತ್ತಾ ಕೇಸ್ ಸಾಗುತ್ತಿರೋ ಹಾದಿ ನೋಡಿದ್ರೆ ಹಿಂದಿನ ಅನೇಕ ಕೇಸ್ಗಳಂತೆ ಇದು ಕೂಡ ಮೂಲೆ ಸೇರೋದ್ರಲ್ಲಿ ಡೌಟೇ ಇಲ್ಲ. Ajay Kumar, Crime Bureau, Guarantee News.